ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಸಾಧಕರನ್ನ ಸನ್ಮಾನಿಸುವ ಸಮಾರಂಭ ಜುಲೈ ಹದಿಮೂರರ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸವ ಭವನದಲ್ಲಿ ಜಮಖಂಡಿ ತಾಲೂಕಾ ಮಾಳಿ ಸಮಾಜ ನೌಕರರ ಸಂಘ ಹಾಗೂ ಜಮಖಂಡಿ ಮಾಳಿ ಸಮಾಜದ ಸಮಸ್ತ ಗುರು ಹಿರಿಯರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ಮಟ್ಟದ ಮಾಳಿ ನೌಕರರ ಸಂಘ ಹಾಗೂ ವೃತ್ತಿಪರರ ಸಮಾವೇಶ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಜಮಖಂಡಿ ತಾಲೂಕಿನ ನಿವೃತ್ತ ನೌಕರರ ಸನ್ಮಾನ ಹಾಗೂ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ವಿಶೇಷ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ ಅಖಿಲ ಕರ್ನಾಟಕ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಕಾಡು ಮಾಳಿ, ಶಾಸಕ ಜಗದೀಶ್ ಗುಡಗುಂಟಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಜಮಖಂಡಿ ತಾಲೂಕಾ ನೌಕರ ಸಂಘದ ಅಧ್ಯಕ್ಷ ಬಸವರಾಜ ಮಾಳಿ ಮತ್ತು ಮಾಳಿ ಸಮಾಜದ ನಗರ ಘಟಕದ ಅಧ್ಯಕ್ಷ ಸಿದ್ದಪ್ಪ ಮೆಂಡಿಗೇರಿ, ನಗರಸಭೆ ಸದಸ್ಯ ಗುರುಪಾದ್ ಮೆಂಡಿಗೇರಿ, ಭಟ್ಕಳ ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ತದನಂತರ ವೇದಿಕೆ ಮೇಲಿನ ಗಣ್ಯರು ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಕಾಡಪ್ಪ ಮಾಳಿಯವರು ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆ ಶಿವಾನಂದ ಕಲ್ಯಾಣಿಯವರು ಮಾಡಿದರೆ ಸ್ವಾಗತವನ್ನು ಚಿದಾನಂದ ಬಳಗಲಿ ಅವರು ಮಾಡಿದರು. ವಂದನಾರ್ಪಣೆಯನ್ನ ನಡೆಸಿಕೊಟ್ರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕಾ ಮಾಳಿ ಸಮಾಜ ನೌಕರರ ಸಂಘದ ಸದಸ್ಯರು ಹಾಗೂ ಜಮಖಂಡಿ ಮಾಳಿ ಸಮಾಜದ ಸಮಸ್ತ ಗುರು ಹಿರಿಯರು, ನಗರದ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಾಡಿ ಹೋದ್ರು ಅವ್ರ ಅಧಿಕಾರ ಹೋದ್ರು. ಈಗ ಬಂದಾಗ ಸಿದ್ದರಾಮಯ್ಯ ಸಿದ್ದರಾಮ ಸಿದ್ದರಾಮಯ್ಯ ಸಾಹೇಬ್ ಅದಾರ, ಶಿವರಾಜ್ ತಂಗಡಗಿ ಅವರು ಸಮಾಜ ಕಲ್ಯಾಣ ಸಚಿವರು ಅದಾರ, ಅವ್ರಿಗೆ ಕೂಡ ಭೇಟಿಯಾಗಿದ್ವಿ. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಮಾತು ಕೊಟ್ಟಿದ್ದಾರೆ. ನಮ್ಗೆ ನಾವು ಏನಾರ ಅಂದ್ರೆ ನಿಮ್ಮ ಮಾಳಿ ಸಮಾಜ ನಿಗಮ ಆಗೈತಿ, ಅದನ್ನ ಘೋಷಣೆ ಆಗಿದ್ದನ್ನ ಕಾರ್ಯರೂಪಕ್ಕೆ ತರ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ. ಆದ್ರೂ.
ಬಹಳ ಒಂದು ಸಂತೋಷದ ವಿಷಯ. ಯಾಕಂತಂದ್ರೆ ಮಾಳಿ ಸಮಾಜದವರು ಪ್ರತಿ ವರ್ಷ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡ್ತಾರೆ ಮತ್ತು ಪ್ರತಿ ವರ್ಷ ಈ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರಾಗ್ತಕ್ಕಂಥ ಮಕ್ಕಳ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಹೋಗೋದನ್ನು ನೋಡಿದ್ರೆ ಬಹಳ ಒಂದು ಉತ್ತಮವಾದಂಥ ಬೆಳವಣಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದೇಶದಲ್ಲಿ ಆ, ಒಂದು ಶಿಕ್ಷಣ ಕ್ರಾಂತಿ ಆಗಿದ್ರೆ ಅದಕ್ಕ ಶ್ರೇಯಸ್ಸು ಯಾರಿಗಾದ್ರೂ ಸಲ್ಲಬೇಕಾಗಿದ್ರೆ ಅದು ಜ್ಯೋತಿಬಾ ಫುಲೆ ಅವರು ಮತ್ತು ಸಾವಿತ್ರಿಬಾ ಫುಲೆ ಅವರು ಅಂತ ನಾನು ಹೇಳ್ಬೇಕಾಗ್ತದೆ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಇವತ್ತೇನಾದ್ರೂ ಶಿಕ್ಷಣದಲ್ಲಿ ಸಾಧನೆ ಮಾಡಿದ್ರೆ, ಶಿಕ್ಷಣ ಅಂತಲ್ಲ ಅಷ್ಟೇ ಅಲ್ಲ, ಇವತ್ತೇನಾದ್ರೂ ಮಹಿಳೆಯರು ಸಮಾಜದಲ್ಲಿ ಸಮಾಜದಲ್ಲಿ ಏನಾದ್ರೂ ಸಾಧನೆ ಮಾಡುವಂತ ವ್ಯಕ್ತಿಗಳಾಗಿದ್ರೆ ಅದರ ಶ್ರೇಯಸ್ಸು ಜ್ಯೋತಿಬಾ ಫುಲೆ ಅವರು, ಸಾವಿತ್ರಿಬಾಯಿ ಫುಲೆ ಅವರು ಸಲ್ಲಬೇಕಾಗ್ತದೆ. ಯಾಕಂತಂದ್ರೆ ಅವತ್ತಿನ ದಿನಮಾನಗಳಲ್ಲಿ ಶಿಕ್ಷಣ ಪಡ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಅವತ್ತು ಬಹುಶಃ ಕೆಲವರು ಕೆಲವರ್ಗದ ಜನರಿಗೆ ಶಿಕ್ಷಣ ಸಿಗೋದು ಬಹಳ ದೂರಿನ ಮಾತಿತ್ತು. ಬರೀ ಮೇಲ್ವರ್ಗದ ಜನ ಮಾತ್ರ ಶಿಕ್ಷಣ ಕೊಡುವ ಪಡೆಯುವಂತ ಅವಕಾಶ ಇತ್ತು. ಅಂತ ಪರಿಸ್ಥಿತಿ ಒಳಗ ಮಹಿಳೆಯರು ಕೂಡ ಕಡಿಮೆ ಇಲ್ಲ, ಮಹಿಳೆಯರು ಕೂಡ ಶಿಕ್ಷಣ ಪಡಿಬೇಕು ಅಂತ ಹೇಳಿ ಯಾರಾದ್ರೂ ಸಮಾಜದ ವಿರುದ್ಧವಾಗಿ ಹೋರಾಟ ಮಾಡಿರುವಂತದ್ದಾಗಿದ್ರೆ ಅದು ನಮ್ಮ ದಂಪತಿಗಳು ಜ್ಯೋತಿಬಾ ಫುಲೆ ಅವರು ಮತ್ತು ಸಾವಿತ್ರಿಬಾಯಿ ಫುಲೆ ಅವರು ಅಂತ ನಾನು ಹೇಳ್ಬೇಕಾಗ್ತದೆ. ಅವತ್ತು ಅವ್ರು ಏನಾದ್ರು ಆ ಕ್ರಾಂತಿಕಾರಿಯಾದಂತ ಕೆಲಸ ಮಾಡಿರಲಿಲ್ಲ, ಮಾಡಿ ಮಾಡದೆ ಹೋಗಿದ್ರೆ ಇವತ್ತು ಕೂಡ ಮಹಿಳೆಯರು ಶಿಕ್ಷಣದಲ್ಲಿ ಬಹಳಷ್ಟು ಹಿಂದುಳಿಬೇಕಾಗ್ತದೆ. ಆದ್ರೆ ಇವತ್ತು ನಾವು ಎಲ್ಲಾ ಪ್ರತಿಭಾ ಪುರಸ್ಕಾರಗಳಲ್ಲಿ ನಾವು ನೋಡ್ತೀವಿ, ಹುಡುಗರಿಗಿಂತ ಹೆಚ್ಚು ಮಹಿಳೆಯರ ಸಾಧನೆ ಹೆಚ್ಚಾಗುತ್ತೆ. ಇದಕ್ಕ ಆ, ಕಾರಣ ಅವರೇ ಅಂತ ನಾನು ಹೇಳಿ ಬಯಸ್ತೀನಿ. ಒಟ್ಟಾರೆಯಾಗಿ ಶಿಕ್ಷಣ ಬಹಳ ಮಹತ್ವದ. ಇವತ್ತು ಏನಾದ್ರೂ ನಾವು ಸಾಧನೆ ಮಾಡ್ಬೇಕಾಗಿದ್ರೆ ಶಿಕ್ಷಣ ಇಲ್ಲದೆ ಹೋಗಿದ್ರೆ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಮೊದಲು ಒಂದು ಕಾಲ ಇರ್ತಿತ್ತು. ಏನಪ್ಪಾ ಅಂತಂದ್ರ ಆ, ರಾಜರುಗಳು ಯಾರ ಹತ್ರ ಹೆಚ್ಚು ಸೈನಿಕರ ಸಂಖ್ಯೆ ಇರ್ತಿದ್ರು, ಯಾರ ಹತ್ರ ಹೆಚ್ಚು ಆಯುಧಗಳಿರ್ತಿದ್ವು, ಅವರು ಶಕ್ತಿಶಾಲಿಗಳು ಅಂತ ಹೇಳಿ ನಾವೆಲ್ಲ ಭಾವಿಸ್ಕೊಳ್ತಿದ್ವಿ. ನಾವೆಲ್ಲ ಅವ್ರು ಹೇಳಿದ ಕೇಳ್ಕೊಂಡು ನಡೀತಿದ್ದೀವಿ. ಮುಂದೆ ಕ್ರಮೇಣ ಅದು ಕಮ್ಮಿ ಹಾಕೋತ ಹಾಕೋತ ಬೆಳವಣಿಗೆ ಹೆಂಗಂತು ಅಂದ್ರೆ, ಯಾರು ಹೆಚ್ಚು ಶ್ರೀಮಂತರದಾರ ಅವರೇ ಹೆಚ್ಚು ಶಕ್ತಿಶಾಲಿಗಳು ಅನ್ನುವಂಥ ಭಾವನೆಗಳು ನಮ್ಮಲ್ಲಿ ಮೂಡಲಿಕ್ಕೆ ಪ್ರಾರಂಭ ಆದವು. ಆ, ಉದಾಹರಣೆಗೆ ಟಾಟಾ ಆಗಿರ್ಬೋದು, ಬಿರ್ಲಾ ಆಗಿರ್ಬೋದು, ಇವತ್ತು ಅದಾನಿ ಅಂಬಾನಿ ಅಂತವ್ರಾಗಿರ್ಬೋದು. ಅಂದ್ರೆ ಯಾರು ಶ್ರೀಮಂತರದ ಯಾರು ಶ್ರೀಮಂತರದ ಅವರೇ ಶಕ್ತಿಶಾಲಿಗಳು ಅನ್ನುವಂಥ ಭಾವನೆ ನಮ್ಮಲ್ಲಿ ಮೂಡ್ಲಾಕತ್ತು. ಕೂಡ ಅದು ಕೂಡ ನಿಜ ಆಗಿಲ್ಲ. ಮುಂದೆ ಕ್ರಮೇಣ ಬದಲಾಕೋತ ಹಾಕೋತ ಎಲ್ಲಿಗೆ ಬಂದಿಪ್ಪ ಅಂತಂದ್ರೆ ರಾಜಕಾರಣಿಗಳು ಹೆಚ್ಚು ಶಕ್ತಿಶಾಲಿಗಳು ಅಂತ ನಾವೆಲ್ಲ ಭಾವಿಸ್ಕೊಳ್ಳಿಕ್ ಪ್ರಾರಂಭ ಆದ್ವಿ. ಉದಾಹರಣೆಗೆ ಈಗ ಮುಖ್ಯಮಂತ್ರಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಶಾಸಕರುಗಳಂದ್ರೆ ಇವ್ರಿಗೆ ಅಧಿಕಾರ ಹೆಚ್ಚಿರ್ತೈತಿ, ಇವರೇ ಹೆಚ್ಚು ಶಕ್ತಿಶಾಲಿ ಅಂತ ನಾವೆಲ್ಲ ತಿಳ್ಕೊಳ್ಳಿಕ್ ಪ್ರಾರಂಭ ಆದ್ವಿ. ಆದ್ರೆ ಇವತ್ತು ಅದು ಕೂಡ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಇವತ್ತಿನ ಜನರೇಷನ್, ಇವತ್ತಿನ ಕಾಲಘಟ್ಟದಲ್ಲಿ ಯಾರಾದ್ರೂ ಶಕ್ತಿಶಾಲಿಗಳಾಗಿದ್ರ ಅದು ಯಾರು ಅಪಾರವಾದಂತ ಜ್ಞಾನವನ್ನು ಸಂಪಾದನೆ ಮಾಡಿರ್ತಾರ ಅವ್ರು ಮಾತ್ರ ಇವತ್ತು ಶಕ್ತಿಶಾಲಿಗಳು ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು.
ಕಾರ್ಯಕ್ರಮ ಜೀವನದಲ್ಲಿ ಮುಂಜಾನೆ ಎದ್ದು ಕೂಡಲೇ ತಮ್ಮ ನಿಮ್ ನೆನಪಾಗ್ತದೆ. ಜಳಕ ಮಾಡಿ ಪೂಜಾ ಮಾಡೋ ಮುಂದೆ ಹೂ ಕೈಯಾಗ ಬತ್ತಂದ್ರ ಮಾಳಿ ಸಮಾಜದ ಕಾರ್ಯದಿಂದಲೇ, ಪವಿತ್ರ ಕಾರ್ಯದಿಂದಲೇ ಇದು ಪ್ರಾರಂಭ. ಹಂಗೆ ಮಾಡ್ಕೊಂಡು ನಾಷ್ಟಾದಾಗ ಪ್ರಸಾದ ಸೇವೆಗೆ ಬಂದಾಗ ನಿಮ್ ಕಾಯಿಪಲ್ಲೆ ನಮ್ದು ಈ ಎಲ್ಲ ಕಾಯಿಪಲ್ಲೆ ನೋಡಿದಾಗ ಇದು ಒಂದು ಮಾಳಿ ಸಮಾಜದ ಮಾಡುವಂತ ಪವಿತ್ರವಾದ ಕೆಲಸ, ಪಾರದರ್ಶಕವಾದ ವಿಚಾರ. ಈ ಸಮಾಜದ ಎಲ್ಲಿ ನೋಡಿದ್ರೆ ಜಗಳ, ತಂಟೆ, ತಕರಾರು ಎಲ್ಲಿಯೂ ಇಲ್ಲ. ಆದ್ರೆ ಅದು ಒಳ್ಳೆಯ ಸಮಾಜ, ಶಾಂತತೆಯಿಂದ ಎಲ್ಲ ದುಡಿಯುವಂಥದ್ದು. ಅಂತ ಒಂದು ಒಳ್ಳೆಯ ಸಮಾಜದ ಅಭಿವೃದ್ಧಿ ಹೊಂದಬೇಕೆಂಬುದು ಕೂಡ ಎಲ್ಲರಿಗೂ ಮನಸ್ಸು ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಆ, ಸಮಾವೇಶವನ್ನು ಕಟ್ಟಿ ಬೃಹತ್ ಪ್ರಮಾಣದಲ್ಲಿ ಬೆಳೆಸಬೇಕು. ಇಂದಿನ ಮಕ್ಕಳು ನಾಳಿನ ಸತ್ಪ್ರಜೆಗಳು. ಇಡೀ ಭವ್ಯ ಭಾರತದ ಒಂದು ದಿಕ್ ದಿಕ್ಸೂಚಿ ಅದನ್ನು ಮಾಡಬೇಕಾದ್ರೆ ಇವತ್ತು ಮಕ್ಕಳು ಚೆನ್ನಾಗಿ ವಿದ್ಯಾರ್ಹತೆ ಹೊಂದಬೇಕು, ಅವರು ಮಾನಸಿಕ ಸದೃಢತೆ ಹೊಂದಿರಬೇಕು, ದೈಹಿಕ ಸದೃಢತೆ ಹೊಂದಿರಬೇಕು. ಇವೆಲ್ಲ ವಿಚಾರಗಳು ಮನೆ ಮೊದಲ ಪಾಠ, ನಂತರ ಗುರುಕುಲ, ಶಾಲೆ ಕಾಲೇಜುಗಳು, ಶಾಲೆ ಕಾಲೇಜುಗಳ ಶಿಕ್ಷಕರು ಮತ್ತು ಶಿಕ್ಷಕಿಯರು, ಅದು ಗುರು ಮಾತೆ ಮತ್ತು ಗುರು ಮಾತೆಯರು, ಅವ್ರದ್ದು ಬಹಳ ದೊಡ್ಡ ಜವಾಬ್ದಾರಿ ಕೂಡ ಅದೇ. ಯಾಕಂದ್ರೆ ಒಳ್ಳೆಯ ಜನ, ಒಳ್ಳೆಯ ಒಂದು ಪ್ರಜೆ ಉತ್ಪನ್ನ ಆಗ್ಬೇಕಾತಂದ್ರೆ ಈ ಒಂದು ಕುಲುಮೆಯಲ್ಲಿ ಹೋಗ್ಬೇಕಾಗ್ತದೆ.
ಡಾಕ್ಟರ್ ಶ್ರೀ ಸಿದ್ದರಾಮ ಮೇತ್ರೆ, ಮಾಜಿ ಗೃಹ ಸಚಿವರು, ಮಹಾರಾಷ್ಟ್ರ ಸರ್ಕಾರ ಆಗಮಿಸಬೇಕಾಗಿತ್ತು. ಅವರ ಒಂದು ಅನಿವಾರ್ಯ ಕಾರಣದಿಂದ ಈ ಒಂದು ಸಂದರ್ಭದಲ್ಲಿ ಬರಲಿಕ್ಕೆ ಆಗಲಿಲ್ಲ. ಆದ್ರೂ ಕೂಡ ಈ ಒಂದು ಸಮಾವೇಶದಲ್ಲಿ ನಾನು ಕೂಡ ವಿಡಿಯೋ ಕಾಲ್ ಮಾಡೋ ಮೂಲಕ, ವಿಡಿಯೋ ಕಾಲ್ ಮಾಡೋದ್ರ ಮೂಲಕ ಒಂದೆರಡು ಮಾತುಗಳನ್ನ ಈ ಒಂದು ಸಂದರ್ಭದಲ್ಲಿ ಸಮಾಜದ.